ಕಲಬುರಗಿ ನಗರಕ್ಕೆ ಅಂಟಿಕೊಂಡಿರುವ ಭಕ್ತಿಗೆ ಹೆಸರಾದ ಶರಣರ ಊರು ಸುಕ್ಷೇತ್ರ ಕೋಟನೂರು. ಈ ಗ್ರಾಮದ ಅಧಿದೈವ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕಲ್ಪಿಸಿಕೊಟ್ಟಂಥ ಮಹಾತ್ಮ ನಂದಿ ಬಸವೇಶ್ವರರ ಕರ್ತೃಗದ್ದುಗೆಗೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಜಗದ್ಗುರು ಮಹಾಸನ್ನಿಧಾನ ಕಾಶಿ ಪೀಠದ 1008 ಜಗದ್ಗುರುಗಳು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸನ್ನಿಧಾನ ಅವರ ಒಂದು ಸನ್ನಿಧಾನದಲ್ಲಿ ತೊಟ್ಟಿಲ ಸಮಾರಂಭ ಬಹಳ ಸುಂದರವಾಗಿ ನೀವೆಲ್ಲ ಸಂಭ್ರಮವಾಗಿ ನಡೆಸಿಕೊಟ್ಟಿದ್ದೀರಿ. ತೊಟ್ಟಿಲ ನಾಮಕರಣವನ್ನು ಮಾಡಿ ಹೆಸರಿಟ್ಟಿದ್ದಾರೆ. ಅಕ್ಕ ಮಾದೇವಿ ಒಂದು ಕಡೆಗೆ ಹೇಳ್ತಾಳೆ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ, ಶಮೆ ದಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕೈಯ ಅಂತ ಹೇಳ್ತಾಳೆ. ಅಕ್ಕನ ನಿಲುವು ಏನು ಅಂತ ಕೇಳಿದ್ರೆ, ವಿಶ್ವವೇ ತಾನಾದ ಬಳಿಕ ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಲಾಗದು. ಅದಕ್ಕೆ ಅವ್ರ ಹೆಸರು ಏನಿಟ್ರು ಅಂದ್ರೆ, ವಿಶ್ವವೇ ತಾನಾಗಿದ್ದಾನೆ, ವಿಶ್ವೇಶ ಇದ್ದಾನೆ, ವಿಶ್ವನಾಥನೇ ನಿಮ್ಮ ಉದರದಾಗ ಜನಿಸಿದಾನೆ ಅಂತ ಹೇಳಿ ರಾಚೋಟೇಶ್ವರರು ನಾಮಕರಣವನ್ನು ಮಾಡಲು ಹೇಳ್ತಾರೆ. ನಿನ್ನೆನ ದಿವಸ ವಿಶ್ವವೇ ಆರಾಧ್ಯ ಮಾಡ್ತಕ್ಕಂಥ ವಿಶ್ವಾರಾಧ್ಯನ ನಾಮಕರಣವನ್ನ ತಾವೆಲ್ಲ ಮುತ್ತೈದೆಯರು ಸೋದರತಿಯಾಗಿ ನೀವೆಲ್ಲ ಗುಗ್ರಿ ಅದು ತಂದಿದ್ರಿ. ಹೇಳ ಗುಗ್ರಿ ಅಂತ ಅಂತಾರ ಅವಕ್ಕೆ, ಹೇಳ ಗುಗ್ರಿ. ನಿಮ್ಮ ಬಾಯಾಗ ಸಿಕ್ಕು ಕೋಟ್ನೂರು ಹೋಗಿ ಕ್ವಾಟ್ನೂರು ಆದಂಗೆ ಆಗ್ಯದ. ಕೋಟ್ನೂರು ಕೋಟ್ನೂರು ಹೋಗಿ ಕ್ವಾಟ್ನೂರು ಕ್ವಾಟ್ನೂರು ಇರ್ಲಿ. ಎಲ್ಲಿ ವಿಶ್ವಾರಾಧ್ಯರ ಪುರಾಣ ಹಚ್ತಾರ ಅಲ್ಲಿ ಲೀಲೆ ನಡಿಲೇಬೇಕು. ವಿಶ್ವಾರಾಧ್ಯರು ಅಂತಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಜನನ ಅಲ್ಲ ಅದು. ಸಾಕ್ಷಾತ್ ಪರಮಾತ್ಮನೇ ಶಿಶುವಾಗಿ ನೀಲಮ್ಮ ತಾಯಿಯ ಗರ್ಭದಲ್ಲಿ ಜನಿಸಿರ್ತಕ್ಕಂಥ ವಿಶ್ವಚೇತನ ಅದು. ಸಾಮಾನ್ಯ ವ್ಯಕ್ತಿ ಅಲ್ಲ.
ಬೆಳೆದು ದೊಡ್ಡವನಾಗಲಿ ಅಂಥೇಳಿ ತಾಯಿ ಕಣ್ಣಿಗೆ ರೆಪ್ಪೆ ಹೆಂಗೆ ರಕ್ಷಣೆ ಮಾಡ್ತದೆ, ಹಾಗೆ ತಾಯಿ ಮಗುನನ್ನು ರಕ್ಷಣೆ ಮಾಡ್ತಾಳೆ. ಮಕ್ಕಳು ಹಡೆಯೋದು ದೊಡ್ಡದಲ್ರಿ ಅವ್ವ, ಮಕ್ಕಳಿಗೆ ಸಂಸ್ಕಾರ ಕೊಡೋದು ಭಾಳ ದೊಡ್ಡದು. ಇವತ್ತಿ ತಿನ್ನೋದು, ಚಿಂಗಮ್ ತಿನ್ನೋದು, ಗುಟ್ಕಾ ತರ್ಸೋದು ಮಕ್ಕಳ ಕೈಲಿ, ಸಿಗರೇಟ್ ತರ್ಸೋದು, ಮತ್ತೊಂದು ಏನೇನೇನೋ ತರ್ಸೋದು ಮಾಡಬಾರ್ದು. ಅವು ಒಂಜರ ಟೇಸ್ಟ್ ನೋಡ್ತಾವ ಇದ್ರಾಗ ಏನದ ಅಂತ ಹೇಳಿ. ಇಲ್ಲಿ ವಿಶ್ವಾರಾಧ್ಯರನ್ನ ತನ್ನ ತಾಯಿ ಬೆಳೆಸ್ತಾ ಇದ್ದಾಳೆ. ಹೇಗೆ ಅಂತ ಕೇಳಿದ್ರೆ, ತಾಯಿಯ ಮಮತೆ, ತಾಯಿಯ ವಾತ್ಸಲ್ಯ, ತಾಯಿಯ ಪ್ರೀತಿ ಹೆಂಗಿತ್ತು ಅಂದ್ರೆ, ಮೊದಲೇ ಗುರುಗಳು ಹೇಳಿದ್ರು, ಪರಮಾತ್ಮನ ಒಲುಮೆ ನಿಮ್ಮಿಬ್ಬರ ಮೇಲೆ ಆಗ್ಯದ, ಗಂಡ ಹೆಂಡತಿ ಬಹಳ ಭಾಗ್ಯವಂತರು, ಪುಣ್ಯವಂತರು. ಇಡೀ ಊರೇ ಮಾತಾಡ್ತಿತ್ತು. ಗುರುತಾಯಿ ಹಿರೇಮಠ ಮನೆತನ ಒಂದೇ ಜನ್ಮದ ಸುಕೃತ ಪುಣ್ಯದಿಂದ ಜಂಗಮರ ಆಗ್ಲಿಕ್ಕೆ ಬರಂಗಿಲ್ಲ. ಅನಂತ ಕೋಟಿ ಜನ್ಮದ ಸುಕೃತ ಪುಣ್ಯ ಇದ್ರೆ ಜಂಗಮರಾಗ್ಲಿಕ್ಕೆ ಬರ್ತದೆ. ಅಂತ ಜಂಗಮರ ಮನೆಯಲ್ಲಿ ಜನ್ಮ ತಾಳಿರ್ತಕ್ಕಂಥ ಅದು ಎಂಥ ಮನೆತನ? ಜೇವರ್ಗಿ ತಾಲೂಕಿನ ಗೌಹಾರಪುರದ ಪಂಚಗ್ರಹ ತೋಪಗಟ್ಟಿ ಹಿರೇಮಠ. ಆ ಮಠದಲ್ಲಿ ಬೆಳೀತಾ ಇದ್ದಾನೆ ನಮ್ಮ ಚರಿತ್ರೆ ನಾಯಕ. ಬಹಳ ಚಂದ ಬರೆದಿದ್ದಾರೆ ಪುರಾಣ ನಮ್ಮ ಕಲಕೇರಿಯವರು. ಮುಂದೆ ಬೆಳೆದು ದೊಡ್ಡವರಾಗ್ತಾರೆ. ಯಾಕಂದ್ರೆ ಸ್ಪೀಡ್ ಹೇಳ್ತೀನಿ ನಾನು, ದೊಡ್ಡವ ಮಾಡ್ಬೇಕು, ಪವಾಡಗಳು ಚಾಲು ಆಗ್ಬೇಕು. ಸ್ಪೀಡ್ ಈ ಸ್ಪೀಡ್ ಎಲ್ಲಿ ಸಣ್ಣ ಸಣ್ಣ ಸ್ಟೇಷನ್ಗೆ ಗಾಡಿ ನಿಂದ್ರಂಗಿಲ್ಲ, ಜಂಕ್ಷನ್ ಎಲ್ಲೆಲ್ಲಿ ಇರ್ತದ ಅಷ್ಟೇ ನಮ್ಮ ಗಾಡಿ ನಿಂದಿರ್ತದೆ. ಈಗ ಭಾಳ ಸ್ಪೀಡ್ ಹೋಗ್ಬೇಕಾಗ್ಯದ. ಯಾವತ್ತೂ ಕೂಡ ಇಂಥದ್ದೇ ಬೇಕು ಅಂತ ಬೇಡದವನಲ್ಲ. ಚೆಂಡಿನ ಆಟ ಆಡಬೇಕು, ಚಿಣಿಕೋಲ ಆಡಬೇಕು, ನನಗಿಂಥ ಆಟದ ಸಾಮಾನ್ಯ ಬೇಕು, ಇಂಥದ್ದು ಬೇಕು ಅಂತ ಬೇಡದವನಲ್ಲ. ಅವನ ಮಾತು ವಿಚಿತ್ರ, ಅವನ ನಡತೆ ವಿಚಿತ್ರ, ಅವನು ಬೆಳೀತಾ ಇದ್ದಾನೆ, ಅವನ ಮಾತೇ ವಿಚಿತ್ರ, ಅವನದೊಂದು ಗೆಳೆತನ.
ಬಹಳ ವಿಚಿತ್ರ. ಅವನ ಮಾತು ಕೇಳಬೇಕಂದ್ರೆ ಇನ್ನೂ ಕೇಳಬೇಕು ಕೇಳಬೇಕನ್ನಿಸ್ತದೆ. ಹಂಗೆ ಬೆಳೀತಾ ಇದ್ದಾನೆ ವಿಶ್ವಾರಾಧ್ಯ. ಒಬ್ಬೊಬ್ಬರ ಮಾತ ಏನು ಒದರಕತ್ತಿದ್ದು, ಬಳತನ ಆಯ್ತು, ಸುಮ್ಮರ ಕೂಡು ಮಾರಾಯ, ಎಷ್ಟೊತ್ತಂತ ಕೇಳಾಕತ್ತೀನಿ, ನಾಯಿ ಒದರದಂಗೆ ಒದರೇ ಒದರಾಕತ್ತಿದ್ದಿ. ಬ್ಯಾಸರ ಆಗ್ತಾವ ಒಂದೊಂದು ಮಾತು. ನಮ್ಮ ಮಕ್ಕಳು ಮಕ್ಕಳಲ್ಲವು ಇಕ್ಕಳ. ಒಂದು ಮಾಡಂದ್ರೆ 16 ಮಾಡಿ ಬರ್ತಾರ ಸುಂದರಬತ್ತಿ. ಒಂದು ಮುದುಕಿ ಅತ್ತಿ ಸುಂದರಬತ್ತಿ, ಒಂದು ಮುದುಕಿ ಬಂದು ಕುಂತಿತ್ತಂತ. ಎಲ್ಲರೂ ನಗಲಕತ್ತಾರ ನಾ ಹೇಳೋದನ್ನ ಕೇಳಿ. ಅದು ಮುದುಕಿ ಅಳಾಕತ್ತದ. ಎಲ್ಲರೂ ನಗಾಕತ್ತಾರ, ಮುದುಕಿ ಹೇಳಾಕತ್ತದ. ನಾ ಅಂದೆ, ಆಯಿ ಅಜ್ಜಿ, ನಾ ನಗಾಕತ್ತಿ ಹೇಳಿ ನೀ ನಗಬೇಕಿಲ್ಲ, ನೀ ಯಾಕೆ ಅಳಾಕತ್ತಿದಿ? ನೀ ಸುಮ್ ಹೇಳು ಯಪ್ಪ, ನೀ ಸುಮ್ ಹೇಳು ಅಂದಳು ಅಕ್ಕಿ ಆಯಿ. ನೀ ಹೇಳೋದು ಸುಮ್ಮ ಹೇಳು. ಇಲ್ಲ ಇಲ್ಲ, ನೀ ಯಾಕೆ ಅಳಾಕತ್ತಿದ್ದೆ ಅಂತ ಹೇಳ್ದೆ ಅಂದ್ರೆ ನಾ ಮುಂದೆ ಹೇಳ್ತೀನಿ, ಅಲ್ಲಿ ತನ ಹೇಳಂಗಿಲ್ಲ. ಯಾಕೆ ಅಳಾಕತ್ತಿದ್ದೆ ಹೇಳು. ಯಪ್ಪ, ಮಧ್ಯಾಹ್ನದಾಗ ನಮ್ಮ ಮನ್ಯಾಗೊಂದು ಎಮ್ಮಿ ಕರ ನಿನ್ನಂಗೆ ಇತ್ತು, ಅದು ಒದರಿ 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 ಹೊತ್ತು ಮಣಿಗೆ ಸತ್ತದ. ಅದಕ್ಕೆ ನಿನಗೆ ನೋಡಿ ಆ ಎಮ್ಮಿ ಕರದ ನೆನಪಾಯ್ತು, ಅಳಾಕತ್ತೀನಿ ಅಂದಳಂತ. ಅಂದ್ರೆ ನಾ ಎಮ್ಮಿ ಕರ ಕಣಂಗೆ ಕಾಣ್ತೀನಿ ಸುಂದರವತಿ. ನಾವೆಲ್ಲ ಹಸನಕ್ಕಾಗಿ ಬಂದೀವಿ, ವ್ಯಸನಕ್ಕಾಗಿ ಬಂದೀವಿ, ನಾವೆಲ್ಲ ಪ್ರಪಂಚದ ವಾಸನೆಗಾಗಿ ಬಂದೀವಿ. ಶರಣರು, ಸಂತರು, ಯೋಗಿಗಳು ಇವು ಯಾವುದಕ್ಕಾಗಿ ಬಂದವರಲ್ಲ. ಕೂಡಲ ಸಂಗನ ಶರಣರು ಮಾಡಿಯೂ ಮಾಡದಂತೆ, ನೀಡಿಯೂ ನೀಡದಂತೆ, ಕೂಡಿಯೂ ಕೂಡದಂತೆ ಇಬ್ಬರು ನಮ್ಮ ಕೂಡಲ ಸಂಗನ ಶರಣರು ಎನ್ನುವ ಹಾಗೆ ವಿಶ್ವಾರಾಧ್ಯ ನಗುತ್ತಾನೆ. ಆಡಂಬರಕ್ಕಾಗಿ ಬಂದವಲ್ಲ. ನೋಡ್ರಿ ಹೆಂಗದ. ಬಾಲ್ಯದಲ್ಲಿರುವಾಗ ವಿಶ್ವಾರಾಧ್ಯ ಹಿಂಗೆ ಜಾತ್ರೆ ಇತ್ತಂತ ಹೊಸ ಅಂಗಿ ಉಟ್ಕೊಂಡಾನ. ಹೊಸ ಅಂಗಿ ಉಟ್ಕೊಂಡಾನ ಬಾಲ್ಯದಲ್ಲಿರುವಾಗ ತನ್ನ ಗೆಳೆಯ ಅಳಾಕತ್ತಿದ್ನಂತ ಕಲ್ಯಾಣಿ. ಸ್ವಲ್ಪ ಕೇಳ್ರಿ ಅವ್ವ, ಸ್ವಲ್ಪ ಕೇಳ್ರಿ ಅವ್ವ. ಕಲ್ಯಾಣಿ ಅಳಾಕತ್ತಿದ್ನಂತೆ. ಏನಂತ? ಅವ್ರ ತಾಯಿ ಹೊಡ್ಯಾಕತ್ತಿದ್ಳು. ಹೋಗಿ ವಿಶ್ವಾರಾಧ್ಯ ಕೇಳ್ದ, ಅಮ್ಮ ಅವನಿಗೆ ನೋವು ಆಗ್ತದ, ಹೊಡಿಬೇಡ, ಯಾಕೆ ಹೊಡಿತಿ ಅವನಿಗೆ? ಇವ್ರಪ್ಪ 3 ದಿನ ಆಯ್ತು ಬಟ್ಟಿ ತರ್ತೀನಂತೆ ಬಾಜಾರ್ಕ್ ಹೋದವು ಬಂದೇ ಇಲ್ಲೋ ಯಪ್ಪ ಮುತ್ಯ ಬಾಯಿಲಿ, ವಿಶ್ವಾರಾಧ್ಯ ಮುತ್ಯ, ಎಲ್ಲರೂ ಊರಾಗ ಹೊಸ ಅಂಗಿ ಉಟ್ಕೊಂಡಾರ, ಇವನು ಹೊಸದ ಅಂಗಿ ಬೇಡಾಕತ್ತಾನ, ಎಲ್ಲಿದ ತಂದು ಕೊಡ್ಲಿ ಓ ಯಪ್ಪ, ಅಂಗಿ ಬೇಕತ್ತಿ ಇವನಿಗೆ ಅಂಗಿ ಅಂತೇಳಿ ಸಂಗವಕ್ಕ ಹೊಡ್ಲಿಕತ್ತಾಳ.
ಅವಾಗ ಹೊಡಿಬೇಡ, ಅಂಗಿ ಬೇಕಿಲ್ಲ, ನಾನು ನೀನು ಬಾಲ್ಯದ ಗೆಳೆಯರಿದ್ದೆವು, ಒಂದೇ ವಯಸ್ಸಿನವರಿದ್ದೆವು, ನನ್ನ ಅಂಗಿ ನಿನಗೆ ಬರ್ತದ ತಗೋ ಅಂಥೇಳಿ ವಿಶ್ವಾರಾಧ್ಯ ಬಿಚ್ಚಿ ಕೊಟ್ಟ. ವಿಶ್ವಾರಾಧ್ಯ ಬಿಚ್ಚಿ, ಏ ಕಲ್ಯಾಣಿ ತಗೋ ಅಂಗಿ. ವಿಶ್ವಾರಾಧ್ಯ ನಿನಗಂಗಿಯೋ, ಬರೇ ಮೇಲೆ ಆದೆಲ್ಲೋ ನಿನಗಂಗಿ. <laughs> ಇದು ಹರಿಲಾರ್ದಂಗಿ ಅದಾರೋ, 9 ಗುಂಡಿಯವ ಇದಕ್ಕೆ, 9 ಗುಂಡಿಯವ, 2 ತೋಳದಾವು, 6 ಕಸಿ ಅದಾವು. ನೋಡು ಹೆಂಗ್ತಾದು ಅಂಗಿ ತೊಟ್ಕೊಂಡಿನಿ. ನಿನಗ ಅಂಗಿ ಉಟ್ಕೊಳ್ಳೋದು ಭಾಳ ಕಾಯಸದ, ನೀ ಭಾಳ ಅಂಗಿ ತೊಟ್ಕೊಳ್ಳವಿದ್ದಿ, ತೊಟ್ಕೋ ತಗೋ ಅಂಗಿ. ಅವಾಗ ಆ ಹುಡುಗನ ತಾಯಿ ಹೇಳ್ತಾಳ, ಸಂಗವ್ವ, ಏಯಪ್ಪ ನಿಮ್ಮ ಅವ್ವ ಬೈತಾಳ ಗುರುತಾಯಿ, ಒಯ್ ಹೋಯಪ್ಪ ಅವನಿಗೆ ಯಾಕೆ ಕೊಡ್ತಿ ಅಂಗಿ? ಏ ವಿಶ್ವಾರಾಧ್ಯ ಕೊಟ್ಟ ಅಂದ್ರೆ ಮುಗೀತು, ಮತ್ತ ಇಸ್ಕೊಳಂಗಿಲ್ಲ, ಕೊಡೋದಷ್ಟೇ ಗೊತ್ತದ. ಯಾಕೆ ವಿಶ್ವಾರಾಧ್ಯ ಅಂದ ಅವನ ಗೆಳೆಯ ಕಲ್ಯಾಣಿ. ಹೌದು, ಕೊಡೋದ್ರೊಳಗೆ ಭಾಳ ಆನಂದದ, ಕೇಳೋದ್ರೊಳಗೆ ಭಾಳ ದುಃಖ ಅದ. ಕೊಡುವ ಕೈ ಬೇಡುವ ಕೈ ಆಗಬಾರ್ದು, ಬೇಡದ್ರೊಳಗ ಆನಂದ ಇಲ್ಲ. ನೋಡ್ರಿ ಹೆಂಗದ, ಕೊಡುವುದನ್ನೇ ಕಲಿತು ದಾಸೋಹಿ. ಶರಣಬಸಪ್ಪ ಅಪ್ಪ ಅವ್ರು ಹೇಳ್ತಾರೆ, ಕೊಡುವುದನ್ನೇ ರೂಢಿಯೋಳು ರೂಢಿಸಿ ಆರೂಢ ಎನಿಸಿತು ದಾಸೋಹಿ, ಕೊಡುವುದನ್ನೇ ಕಲಿತು ದಾಸೋಹಿ. ಕೊಡಬೇಕಂತ, ಕೊಡಬೇಕು ಉತ್ತಮಂಗೆ ಮಗಳಂ. ನೋಡ್ರಿ ಎಂಥವ್ರು ಕೊಡಬೇಕು? ಕುಡುಕು ಗಂಡಗಲ್ಲ. ಕೊಡಬೇಕು ಉತ್ತಮಂಗೆ ಮಗಳಂ, ಇಡಬೇಕು ಈಶ್ವರನಲ್ಲಿ ಭಕ್ತಿ ರಸವಂ. ನೋಡ್ರಿ ಎಷ್ಟು ಚಂದ ಹೇಳ್ಯಾರ ಅವರು. ಕೊಡಬೇಕು ಉತ್ತಮಂಗೆ ಮಗಳಂ, ಇಡಬೇಕು ಈಶ್ವರನಲ್ಲಿ ಭಕ್ತಿ ರಸವಂ. ಇದ್ದಿದ್ದು ಉಣಬೇಕಯ್ಯ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಅಲ್ಲಿ ಕೊಟ್ಟ ಅಂಗಿ ಕೊಟ್ಟ, ಅವಾಗ ಗುರುತಾಯಿ ಬೈತಾಳ, ಅಂಗಿ ಒಯ್ ಹೋಯಪ್ಪ ಅಂದ್ರೆ, ಏ ಹೇ ಒಮ್ಮೆ ಕೊಟ್ಟ ಬಳಕ ಮುಗೀತು, ಈ ಅಂಗಿ ಕಳದಿನಂದ ಬಳಕ ಇನ್ನು ಮುಂದೆ ಅಂಗಿ ತೊಡಂಗಿಲ್ಲ ಯವ್ವ ಸಂಗವ್ವ, ನಾನು ಅಂಗಿ ಯಾವಾಗ ಕಳದಿನಂದ್ರೆ ಮತ್ತೆ ನಮ್ಮ ಮರಳಿ ಮತ್ತೆ ಅಂಗಿ ತೊಡಂಗಿಲ್ಲ. ಆಗ ತಾಯಿ ಓಡ್ಕೊಂತ ಬಂದಳು, ನೀಲಮ್ಮ ಏನು ವಿಚಿತ್ರ ನಿನ್ನ ಲೀಲೆ, ಏನ್ ನಡೆಸಿದಿ ನೀನು ಅಮ್ಮ? ಬರೇ ಮೇಲೆ ಇದ್ದಾಗ ಎಷ್ಟು ಆನಂದ ಇರ್ತದ, ಅಂಗಿ ತೊಟ್ಕೊಂಡಾಗ ಆನಂದ ಇರಂಗಿಲ್ಲ. ಯಾರೋ ನನ್ನ ಜೊತೆಗೆ ಮ್ಯಾಲ ಭಾರ ಹಾಕದಂಗ ಆಗ್ತದ, ಅದಕ್ಕೆ ಕಳೆದು ಒಗೆದು ಬಿಟ್ಟೆ, ಇವತ್ತಿನಿಂದ ಅಂಗಿ ತೊಟ್ಕೊಳಂಗಿಲ್ಲ.
ಬಹಳ ವಿಶೇಷವಾಗಿ ಬೆಳೀತಾ ಇದ್ದಾನೆ. ಅವಾಗ ರಾಚೋಟೇಶ್ವರರು ದಿನನಿತ್ಯ ಬಂದು ಅಧ್ಯಾತ್ಮದ ಅನುಭವವನ್ನ ತಿಳಿಸ್ತಾ ಇದ್ದಾರೆ. ಗುರು ಅಂದ್ರೆ ಏನು, ಲಿಂಗ ಅಂದ್ರೆ ಏನು, ಜಂಗಮ ಅಂದ್ರೆ ಏನು, ಪಾದೋದಕ ಅಂದ್ರೆ ಏನು, ಪ್ರಸಾದ ಅಂದ್ರೆ ಏನು, ರುದ್ರಾಕ್ಷಿ ಅಂದ್ರೆ ಏನು, ತೀರ್ಥ ಅಂದ್ರೆ ಏನು, ಭಸ್ಮ ಅಂದ್ರೆ ಏನು ಅನ್ನೋದನ್ನ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಷಣ್ಮುಖ ಶಿವಗಳು ಹೇಳ್ತಾರೆ, ಸ್ವಲ್ಪ ಲಕ್ಷ್ಯ ಕೊಡ್ರಿ ಅವ್ವ, ನೀವು ಧಾರಾವಾಹಿ ಬಿಟ್ಟು ಬಂದೀರಿ, ಸ್ವಲ್ಪ ಲಕ್ಷ್ಯ ಕೊಡ್ರಿ. ಲಕ್ಷ ಅಂದ್ರೆ ಒಂದು ಲಕ್ಷ ಅಲ್ಲ, ನಿಮ್ಮ ಲಕ್ಷ್ಯ. ನೀವು ಬಂದರೆ ಎಲ್ಲ ಚಲೋ, ನಿಮ್ಮಲ್ಲಿಂದ ಎಲ್ಲ ಚಲೋ ಯವ್ವ. ಮನಿ ಬೆಳೆಯೋದು ನಿಮ್ಮಲಿಂದೆ, ಮನಿ ಒಡೆಯೋದು ನಿಮ್ಮಿಂದೆ, ಬ್ಯಾರೆ ಆಗದು ಇರಲಿ. ಎಲ್ಲದ್ರಾಗ ಮುಂದೆ ನೀವು, ಜಗಳದಾಗ ಮುಂದೆ, ಉಡಾದ್ರಾಗ ಮುಂದೆ, ಉಣಾದ್ರಾಗ ಮುಂದೆ. ಜಗತ್ತಿನೊಳಗ ತಾಯಿ ಭಾಳ ಶ್ರೇಷ್ಠ. ನೀಲಮ್ಮ ತಾಯಿ ಅಂತಃಕರಣದಿಂದ ಮಗನನ್ನು ಬೆಳೆಸ್ತಾಳೆ. ರಾಚೋಟೇಶ್ವರರು ಅನುಭವದ ಅಮೃತವನ್ನು ನೀಡ್ತಾ ಇದ್ದಾರೆ. ಬಹಳ ವಿಚಿತ್ರವಾಗಿ ನುಡಿತಾ ಇದ್ದಾನೆ. ಈ ಸಂಸಾರದ ಪ್ರಾಪಂಚಿಕದ ಅವನಿಗೆ ಮನೋಭಾವನೆ ಅವನಿಗಿಲ್ಲ, ಪ್ರಾಪಂಚಿಕದ ವಾಸನೆ ಅವನಿಗಿಲ್ಲ, ನಿಷ್ಕಾಮಿಯಾಗಿ ಬೆಳೀತಾನೆ. ಅವನ ಬಲ್ಲಿ ಕಾಮ ಇಲ್ಲ, ಕ್ರೋಧ ಇಲ್ಲ, ಮೋಹ ಇಲ್ಲ, ಮದ ಇಲ್ಲ, ಮತ್ಸರ ಇಲ್ಲ. ಇಂತಹ ನಿಷ್ಕಳಂಕ ಜೀವಿ ವಿಶ್ವಾರಾಧ್ಯ. ವಿಶ್ವಾರಾಧ್ಯ.